ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಅರ್ಥಮೆಟಿಕ್ ಪಾರ್ಟ್ ಅನ್ನು ಕಂಟಿನ್ಯೂ ಮಾಡೋಣ. ಸೊ ನಾವು 44th ಕ್ವಶನ್ಗೆ ಮೂವ್ ಆಗೋಣ. So the value of x which makes the following statement truth is ಅಂತ ಕೇಳಿದ್ದಾರೆ. ಒಂದು ಸಮ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ವ್ಯಾಲ್ಯೂ ಆಫ್ ಎಕ್ಸ್ ಇದೆ. ಸೊ ಆ ಎಕ್ಸ್ಗೆ ಯಾವ ವ್ಯಾಲ್ಯೂ ಬಂದ್ರೆ ನಮಗೆ 4.3 ಆನ್ಸರ್ ಸಿಗುತ್ತೆ ಅಂತ ಹೇಳಿ ಕೇಳಿದ್ದಾರೆ. ಸೊ ನಾವು ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಈಗ 3 7 ಬೈ 11 ಇರೋದು ನಾವು 40 ಬೈ 11 ಅಂತ ಹೇಳಿ ಕೂಡ ಬರಿಬಹುದು, ಹೌದಾ? 40 ಬೈ 11 ಆಗುತ್ತೆ. ಯಾಕಂದ್ರೆ 11 3 33, 33 ಪ್ಲಸ್ 7 40 ಆಗುತ್ತೆ. ಆಮೇಲೆ into 11 by 5, into 11 by 5. So ಈಗ ಏನಾಗುತ್ತೆ, 5 8 40 ಆಗುತ್ತೆ. ಆಮೇಲೆ 11 11 ಕ್ಯಾನ್ಸಲ್ ಆಗುತ್ತೆ. ಸೊ ಈ ಟರ್ಮ್ ಇದು ನಮಗೆ ಏನು ಆನ್ಸರ್ ಸಿಗುತ್ತೆ, 8 ಆನ್ಸರ್ ಸಿಗುತ್ತೆ. ಸೊ 8 ಆನ್ಸರ್ ಸಿಕ್ಕಾಗ ಡಿವೈಡೆಡ್ ಬೈ ಇದಲ್ವಾ, ಅದನ್ನ ನಾವು ಮಲ್ಟಿಪ್ಲೈ ಮಾಡೋಣ. ಸೊ ಡಿವೈಡೆಡ್ ಬೈ 3.7 3 ಬೈ 7 ಅಂತ ಇದ್ದಿದ್ದು ನಮಗೆ 7 ಬೈ 3 ಆಗುತ್ತೆ. ಮತ್ತೆ ಇದು ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ 4 ಬೈ 3 ಏನಿದೆ ಅದನ್ನ ನಾವು ಲೆಫ್ಟ್ ಹ್ಯಾಂಡ್ ಸೈಡಿಗೆ ತಂದಾಗ ನಮಗೆ 3 ಬೈ 4 ಆಗುತ್ತೆ, which is equal to x. Sorry, overlap ಆಗ್ತಾ ಇದೆ. ಸೊ ಇದು ನಾವು ಕ್ಯಾಲ್ಕುಲೇಟ್ ಮಾಡಿದಾಗ 3 ಮತ್ತೆ 3 ಕ್ಯಾನ್ಸಲ್ ಆಗುತ್ತೆ. ಈ 4 ಮತ್ತೆ 2 ಏನಿದೆ, ಇದು 8 ಏನಿದೆ, 8 ಡಿವೈಡೆಡ್ ಬೈ 4 ನಮಗೆ 2 ಸಿಗುತ್ತೆ. 2 ಇಂಟು 7 ನಮಗೆ ಆನ್ಸರ್ 14 ಸಿಗುತ್ತೆ. So 14 is the correct option.